ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ನಮ್ಮ ಬಿಗ್ ಬಾಸ್ ಸೀಸನ್ 11 ಕನ್ನಡ ಏನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇದೆ. ಕೆಲವೇ ದಿನಗಳಲ್ಲಿ ಫೈನಲ್ಗೂ ತಲುಪುವಂಥ ಸ್ಟೇಜಲ್ಲಿ ಬಂದಿದೆ ಈಗಾಗಲೇ. ಇದರ ಮಧ್ಯೆ ನಮ್ಮ ಐಶ್ವರ್ಯ ಸಿಂಧೋಗಿ ಅವರು ಎಲಿಮಿನೇಟ್ ಆಗಿದ್ದಾರೆ ಹೋದ ವಾರ. ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ.
ಐಶ್ವರ್ಯ ಸಿಂಧೋಗಿ ಅವರು ಕೇವಲ ಸಿನಿಮಾ ನಟಿ ಅಲ್ಲದೆ ಕಿರುತೆರೆಯಲ್ಲೂ ಸಾಕಷ್ಟು ಹೆಸರು ಮಾಡಿದಂಥ ನಟಿ. ಇವರು ನಾಗಿಣಿ ಸೀರಿಯಲ್ನಲ್ಲೂ ಹಾವಿನ ಪಾತ್ರದಲ್ಲಿ ಮಿಂಚಿದಂಥ ನಟಿ. ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ನಾಗಿಣಿ ಸೀರಿಯಲ್ನಲ್ಲಿ ನಮ್ರತಾ ಗೌಡ ಹಾಗೂ ಐಶ್ವರ್ಯ ಇಬ್ಬರು ಒಟ್ಟಿಗೆ ನಟನೆ ಮಾಡ್ತಾಯಿದ್ರು. ನಟನೆ ಮಾಡ್ತಾ ಮಾಡ್ತಾ ಇಬ್ಬರ ಫ್ರೆಂಡ್ಶಿಪ್ ಬಾಂಡ್ ಚೆನ್ನಾಗಿ ಬೆಳೆದಿತ್ತು. ಆದರೆ ಒಂದು ಟ್ರಿಪ್ಪಿಗೆ ಹೋಗಿರ್ತಾರೆ ಇಬ್ಬರು. ಅಲ್ಲಿ ಹೋದಾಗ ಸಣ್ಣ ವಿಚಾರಕ್ಕೆ ಇಬ್ಬರಿಗೆ ಮನಸ್ತಾಪ ಆಗಿ ಜಗಳ ಮಾಡಿಕೊಂಡು ವರ್ಷಾನುಗಟ್ಟಲೆ ಮಾತೇ ಬಿಟ್ಬಿಡ್ತಾರೆ. ಬಿಗ್ ಬಾಸ್ ನಮ್ರತಾ ಅವರನ್ನು ಗೆಸ್ಟಾಗಿ ಕರೆಸಿರ್ತಾರೆ. ಆಗ ಪರಸ್ಪರ ಒಬ್ಬರನ್ನೊಬ್ಬರು ಮುಖ ಭೇಟಿಯಾಗಿ ಒಬ್ಬರನ್ನೊಬ್ಬರು ಅಪ್ಕೊಂಡು ಅಳ್ತಾರೆ. ನಮ್ರತಾ ತಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಐಶ್ವರ್ಯ ಅವರನ್ನು ಕರೆದಿಲ್ಲ ಎಂಬ ಬೇಜಾರು ಸಹ ಇರುತ್ತೆ ಐಶ್ವರ್ಯಗೆ. ಆದರೆ ಪರಸ್ಪರ ಒಬ್ಬರನ್ನೊಬ್ಬರು ಭೇಟಿಯಾದಾಗ ಅದನ್ನೆಲ್ಲವನ್ನು ಮರೆತು ಒಬ್ರಿಗೊಬ್ಬರು ಅಪ್ಪಿಕೊಂಡು "I miss you" ಅಪ್ಕೊಂಡು ಅಳ್ತಾರೆ. ಅವತ್ತಂತೂ ಐಶ್ವರ್ಯಗೆ ಎಲ್ಲಿಲ್ಲದ ಸಂತೋಷ ಆಗಿರುತ್ತೆ. ಯಾಕಂದರೆ ಅವರಿಗೆ ಯಾರೂ ಇಲ್ಲ ಅಲ್ವಾ? ಹಾಗಾಗಿ ನಮ್ರತ ಬಂದಿದ್ದು ಅವ್ರಿಗೆ ಸ್ವಂತ ಮನೆಯವರೇ ಬಂದಷ್ಟು ಖುಷಿ ಆಗುತ್ತೆ. ಅಷ್ಟು ಬಾಂಡಿಂಗ್ ಮತ್ತೆ ಅವ್ರ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಇದಕ್ಕೆ ಅಲ್ವಾ ಹೇಳೋದು ಬಿಗ್ ಬಾಸ್ ಅಂದರೆ ಶಕ್ತಿ ಅಂತೇಳಿ. ಅವರಿಬ್ಬರನ್ನು ಒಂದು ಮಾಡಿದ ಬಿಗ್ ಬಾಸ್ಗೆ ಮತ್ತೊಮ್ಮೆ ಹ್ಯಾಟ್ಸಪ್ ಹೇಳೋಣ. ಸುದೀಪ್ ಅವರು ಹೊಸ ವರ್ಷದ ಸ್ಪೆಷಲ್ಗಾಗಿ ನಿಮ್ಮ ಹತ್ತಿರ ಇರುವ ಯಾವುದಾದರೂ ಒಂದು ವಸ್ತುಗಳನ್ನು ನೀವು ಯಾರಿಗೆ ಕೊಡಲು ಬಯಸುತ್ತೀರಿ ಮತ್ತು ಏಕೆ ಕೊಡಲು ಬಯಸುತ್ತೀರಿ ಎಂಬ ಕಾರಣವನ್ನು ಕೊಟ್ಟು ಕೊಡಿ ಅಂದಾಗ, ಚೈತ್ರ ಅವರು ಐಶ್ವರ್ಯಗೆ, ಅವಳು ನನ್ನ ತಂಗಿ ಇದ್ದಾಗೆ, ನಾನು ಅವಳ ಅಕ್ಕ, ಅವಳಿಗೆ ಅಮ್ಮ ಇಲ್ಲ, ಅಮ್ಮ ಇದ್ದಿದ್ರೆ ಹೇಗಿರ್ತಿತ್ತು ಅಂತೇಳಿ ನಾನು ಕಲ್ಪನೆ ಮಾಡಿಕೊಂಡು ಸೀರೆಯ ಸೇಫ್ಟಿ ಪಿನ್ನನ್ನು ನಾನು ಕೊಡ್ತಾ ಇದ್ದೀನಿ. ಭವ್ಯ ಗೌಡ ಜೊತೆ ಅವರ ಫ್ರೆಂಡ್ಶಿಪ್ ಹೇಗಿತ್ತಂತಂದರೆ, ಹೊರಗಡೆ ಅವರಿಬ್ಬರು ಅಷ್ಟಾಗಿ ಮೀಟ್ ಮಾಡಿಲ್ಲ ಅಂತಂದ್ರೂ ಒಂದು ಸಲ ಇಲ್ಲ ಎರಡು ಸಲ ಮೀಟ್ ಮಾಡಿರ್ಬೋದು ಅಂತ ಹೇಳಿದರು ಐಶ್ವರ್ಯ ಅವರೇ. ಆದರೆ ಮೊದಲಿಗೆ ಅವ್ರು ಬಂದಾಗ ತುಂಬ ಅನ್ಯೋನ್ಯವಾಗಿದ್ದರು ಇಬ್ಬರು. ಬರ್ಬರ್ತಾ ಅವರಿಬ್ಬರು ದ್ವೇಷ ಬೆಳೆಯೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಒಂದು ಮುಖಕ್ಕೆ ಮಸಿ ಬಳಿಯುವ ಟಾಸ್ಕ್ ಇತ್ತು. ಅದರಲ್ಲಿ ನಾನು ಅವರ ಬಗ್ಗೆ ಮಾತನಾಡಿದ್ದೆ. ಆದರೆ ಅವರು ಅದನ್ನು ಟಾಸ್ಕಾಗಿ ತಗೊಳ್ಳೋದು ಬಿಟ್ಟು ಅದನ್ನು ಪರ್ಸ್ನಲಾಗಿ ತಗೊಂಡು ಅವತ್ತಿಂದ ನನ್ನ ಜೊತೆ ಮಾತಾಡ್ತಿರಲಿಲ್ಲ. ನಾನು ಎಷ್ಟೇ ಸಲ ಮಾತಾಡೋಕೆ ಹೋದ್ರೂ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತಲೂ ಐಶ್ವರ್ಯಗೆ ಹೇಳಿದ್ರಂತೆ. ಹಂಗಾಗಿ ಅವರಿಬ್ಬರು ಕೊನೆವರೆಗೂ ಹಾವು ಮುಂಗ್ಸಿ ಥರನೇ ಇದ್ದರು ಬಿಗ್ ಬಾಸಲ್ಲಿ ಮನೆಯಲ್ಲಿ.
ಏನೇ ಆಗಲಿ, ಐಶ್ವರ್ಯ ಅವರ ಬಗ್ಗೆ ಇನ್ನೊಂದು ವಿಷಯ ತಿಳ್ಕೊಬೇಕಪ್ಪ ಅಂದರೆ, ಅವರ ತಂದೆ ತಾಯಿ 2021ರಲ್ಲಿ ಒಂದು ಅಪಘಾತದಲ್ಲಿ ಸಾವಿಗೀಡಾಗ್ತಾರೆ. ಆಗ ಅವರಿಗೆ ಅಗಾಧವಾದ ನೋವಾಗ್ತದೆ. ಆಮೇಲೆ ಈಗ ಬಿಗ್ ಬಾಸ್ ಅವರು ಇದೆಲ್ಲನೂ ಯೋಚನೆ ಮಾಡಿ, ನೀನು ಬಿಗ್ ಬಾಸ್ ಮನೆಯ ಮಗಳು ಎಂದು ಒಪ್ಪಿಕೊಂಡಿದ್ದಾರೆ. ಅವರು ಕೇವಲ ಬಿಗ್ ಬಾಸ್ ಮನೆಗೆ ಅಷ್ಟೇ ಮಗಳಲ್ಲ, ಅವರು ನಮ್ಮ ಕರುನಾಡ ಮನೆ ಮಗಳು ಎಂದು ಹೇಳಬಹುದು. ಅವರಿಗೆ ಬಿಗ್ ಬಾಸ್ ಒಂದು ಮಾತು ಹೇಳಿದೆ, ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ತೆರೆಯುತ್ತದೆ. ಬಿಗ್ ಬಾಸ್ ಬಾಗಿಲು ಇಲ್ಲಿ ಮುಚ್ಚಿರಬಹುದು, ಆದರೆ ನಿನ್ನ ಫ್ಯೂಚರ್ ಬಾಗಿಲು ತೆರೆದಿದೆ, ನೀನು ಅಲ್ಲಿ ಇನ್ನೂ ಹೆಸರು ಮಾಡಿ ಎಂದು ಹರಸಿ ಹಾರೈಸಿ ಕಳಿಸಿದರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಐಶ್ವರ್ಯಗೆ ಒಂದು ಪತ್ರ ಸಹ ಬರೆದಿದ್ದರು. ಆ ಪತ್ರದಲ್ಲಿ ಏನಿತ್ತಪ್ಪ ಅಂತಂದರೆ, ಪ್ರೀತಿಯ ಐಶ್ವರ್ಯ, 13 ವಾರಗಳ ಕಾಲ ಬಿಗ್ ಬಾಸ್ ಮನೆಯ ಸ್ಪರ್ಧಿಯಾಗಿ ಈ ಮನೆಯಲ್ಲಿ ಜೀವಿಸಿರುವುದು ಸಂತೋಷದ ವಿಷಯ. ತುಸು ಬೇಸರವಿದ್ದರೂ ನಗು, ದುಃಖ, ಕೋಪ, ತುಂಟಾಟ ಹೀಗೆ ನಿಮ್ಮ ಎಲ್ಲ ಭಾವನೆಗಳಿಗೆ ಸಾಕ್ಷಿಯಾದ ಮನೆಯಿಂದ ಕಳಿಸಬೇಕಾಗಿದೆ ಎಂದು ಬಿಗ್ ಬಾಸ್ ಪತ್ರ ಬರೆದಿದ್ದರು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Thank.